Comment ಹಾಕಿದ್ರಲ್ಲ ಇಲ್ಲಿ ಚೆನ್ನಾಗಿರ್ತವೆ ಅಂದ್ಬಿಟ್ಟು ಬಂದೀವಿ. ಕುಮಾರು ಸೆಲೆಕ್ಟ್ ಮಾಡೋರೆ, ನನ್ನ ತಮ್ಮನೂ ತಗೊತಾವನೆ. ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ ನೋಡಿದ್ವಿ. ನಾನು ಯಾವಾಗೂ ಬಂದಿರಲಿಲ್ಲ ಈ ಸ್ಟೋರ್ಗೆ.
Hi friends.
hi Friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಜಸ್ಟ್ ನಿನ್ನೆ ಅದೇ ಕಂಟಿನ್ಯೂ ಮಾಡ್ತಿದ್ದೀನಿ ವೀಡಿಯೋನ.
We are at India.
S, India ಏನಿದೆಯೋ ಅಪ್ಪಾಜಿ ಬಂದ್ವಿ.
We are at Bangalore.
ಎದ್ದ ತಕ್ಷಣವೇ ಕಂಪ್ಲೇಂಟ್ಗಳು ಸುರಿಮಳೆ ಶುರು ಆಗಿದ್ದಾವೆ ನನಗೆ. ಅದು ಹಾಗಿದೆ, ಅದು ಹಿಂಗಿದೆ, ಇದು ಹಿಂಗದೆ ಹಂಗದೆ ಅನ್ಕೊಂಡು ನಮ್ಮ ಚಿರು ಅವರಿಂದ. ಸೊ ಇವಾಗ ಕಾಫಿ ಎಲ್ಲ ಕುಟ್ಕೊಂಡ್ಬಿಟ್ಟು ಬಿಸ್ಕೆಟು ಕಾಫಿ ಸೇಮ್ ನಾವು ತಿಂತಿದ್ವಲ್ಲ ಚಿಕ್ಕವರಿದ್ದಾಗ, ಬಿಸಿ ಹಾಲಿಗೆ ಬಿಸ್ಕೆಟ್ ಹಚ್ಕೊಂಡು ತಿಂತಿದ್ವಲ್ಲ ಹಂಗೆ ತಿನ್ನಿಸಿ ಇವ್ರಿಗೆ ಒಂದೊಂದು ನಾಲ್ಕು ನಾಲ್ಕು ಬಿಸ್ಕೆಟು ಹಾಲು ಕುಡಿದು ಕೂತೀವಿ. ಸ್ನಾನ ಮಾಡಿ ಈಗ ಶಾಪಿಂಗ್ಗೆ ಹೋಗಬೇಕು. ನಮ್ಮ ಚಿರು ಅಂತೂ ನಾನು ಸ್ನಾನನೇ ಮಾಡಲ್ಲ ಹೋಗೋ ತನಕ ಅಂತವನೆ. ಯಾಕೆ ಚಿರು, ನೀನೇ ಹೇಳು ಯಾಕೆ ಸ್ನಾನ ಮಾಡಲ್ಲ ಅಂತ?
Because the bathroom is, is too small that I cannot even fit in it. And they cannot even brush in it.
But why Papa can?
ಏನಪ್ಪ?
Why why Papa can fit in?
ಹಾಂ, ಪಪ್ಪ ಫಿಟ್ ಆಗಿಲ್ವಾ? ಅವನಿಗೆ ಬಾತ್ರೂಮು ಫಿಟ್ ಆಯ್ತಿಲ್ವಂತೆ ಅವನಿಗೆ. ನಾನು ಸ್ನಾನ ಮಾಡಲ್ಲ ಅಂತ ಅಂತವನೆ.
I don't want to do sun
brush ಮಾಡ್ಕೊಂಬಿಟ್ಟು ರೆಡಿಯಾಗಿ ಹೊರಡ್ತೀವಿ.
I don't want to.
ನಾನು ರೆಡಿ ಮಾಡಿಸ್ಕೊಡ್ತೀನಿ ನೀರು, ಏನಾಗಲ್ಲ. ಹಿಂಗೆ ಇರ್ತವೆ ಇಲ್ಲೆಲ್ಲ ಚಿನ್ನು, ಇದೇ ಥರನೇ ಇರೋದು.
No.
ನಾವೆಲ್ಲ ಹಿಂಗೆ ಇದ್ವಪ್ಪ, ನಮ್ಗೆ ಹಿಂಗೂ ಇರಲಿಲ್ಲ ಗೊತ್ತಾ.
Not that.
ಬಚ್ಚಲ್ ಮನೆ ನಮ್ಮ ಹೆಂಗಿದ್ದ ನೋಡಬೇಕು. ಓ ಮಂತೆ ಎಷ್ಟು ಚೆನ್ನಾಗಿರ್ತವೆ ಇಲ್ಲೆಲ್ಲ ಇವಾಗ.
ನಂಗೆ ಆಗಲ್ಲ.
ಹ್ಞೂ, ನಾವೆಲ್ಲ ನಿಮ್ಮಂಗಿದ್ದಾಗ ನಮಗೆ ಬಾತ್ರೂಮ್ ಈ ಥರ ಇರ್ತಿದ್ವ ನಿಂಗೆ. ಸೌದೆ ಒಲೆ ಪಕ್ಕದಲ್ಲಿ ಬಚ್ಚಲ್ ಮನೆ, ಹಂಡೆಯಲ್ಲಿ ನೀರು ಕಾಯಿಸಿ ಒಯ್ತಿದ್ದದ್ದು ನಮಗೆ. ಈ ಥರ ಎಲ್ಲ ಕರೆಂಟ್ ಪರೆಂಟ್ ಎಲ್ಲ ಏನೂ ಇರಲಿಲ್ಲ.
At our Papa's house, it's the same thing like we have to do it.
ಹ್ಞೂ, ಅವ್ವ ಅಪ್ಪ ಹೊಸಲು ಚೆನ್ನಾಗದೆ.
No.
ಹೋಗೋಣ ಊರಿಗೆ ಹೋದ್ಮೇಲೆ ಎಲ್ಲ ಚೆನ್ನಾಗಿರ್ತವೆ, ಮಾಡ್ಕೊಳ್ಳೋಣ.
I want to go right now.
okay, ಹೋಗೋಣ ಹೋಗೋಣ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಸಂಜೆ ಏನೋ ಅದೇ ಇವತ್ತೆಲ್ಲ ಶಾಪಿಂಗ್ ಎಲ್ಲ ಮುಗಿದ್ರೆ ನಾಳೆ ಹೋಗೋಣ ಅಂದ್ಕೊಂಡಿದ್ದೀವಿ ಊರಿಗೆ.
I want
ಇವತ್ತೇನಾದರೂ ಶಾಪಿಂಗ್ ಮುಗ್ದಿಲ್ಲ ಅಂತ ಅಂದರೆ ನಾಳೆ ಮುಗಿಸ್ಕೊಂಬಿಟ್ಟು ಹೋಗ್ತೀವಿ. ಕುಮಾರು ಚೆನ್ನೈಗೆ ಹೋಗ್ತಾರೆ ನಾಳೆ, ನಾವು ಊರಿಗೆ ಹೋಗ್ತೀವಿ. ಬರೋ, ರೆಡಿಯಾಗಿ ಹೊರಡೋಣ. ನೋಡಿ ಫ್ರೆಂಡ್ಸ್, ಹೊರಗಡೆ ಬೆಂಗಳೂರು ನಿಮಗೆ ತೋರಿಸ್ತಿದ್ದೀನಿ ಬೆಂಗಳೂರು ಹೆಂಗಿದೆ ಅಂತ.
Hi friends.
ಫುಲ್ಲು ಮೇಲ್ಗಡೆ ಐದನೇ ಫ್ಲೋರಲ್ಲಿ ಇದ್ದೀವಿ ನಾವು.
Hi, hi friends. Now hi people.
Mommy.
This is
breakfast ಮಾಡಕ್ಕೆ ಬಂದೀವಿ ಶ್ರೀಕೃಷ್ಣ ವೈಭವ ಗ್ರ್ಯಾಂಡ್ ಹೋಟೆಲ್.
Krishna, Sri Krishna. What's water?
ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
What's water?
Water ಬೇಕಾ
Hmm.
ನನ್ನ ಮಗ? ಇದನ್ನ ಟ್ರಯಾಂಗಲ್ ದೋಸೆ ಅಂತವನೆ, ಇದು ಬೆಣ್ಣೆ ಮಸಾಲೆ ದೋಸೆ, ಕುಮಾರ್ ಇಡ್ಲಿ, ಮತ್ತು ಇವು ಮಂಗಳೂರು Buns, ಇವು ಪ್ಲೈನ್ ದೋಸೆ ತಗೊಂಡೀವಿ.
Then massage.
ಕುಂಕೊಂಬಿಟ್ಟು ಹೋಗೋದು ಬೆಣ್ಣೆ. ಫ್ರೆಂಡ್ಸ್, ಇವಾಗ ನಾವು ಮಲ್ಲೇಶ್ವರ ಬಂದಿದ್ದೀವಿ. ಜ್ಯೂಸ್ ಕುಡ್ಕೊಂಬಿಟ್ಟು ಆಮೇಲೆ Shopping ಶುರು ಮಾಡೋಣ ಅಂದ್ಬಿಟ್ಟು. ನನ್ನ ಮಕ್ಕಳು ಲೆಮನೇಡ್ ತಗೊಂಡವ್ರೆ, ನಾನು ಮೋಸಂಬಿ ಹಣ್ಣು ಜ್ಯೂಸ್ ತಗೊಂಡೀನಿ.
All of them are all of them are
ಚಿರು, ಎಣ್ಣೆ ಯಾವ್ದು ಗೊತ್ತ? ಏನು ಹೇಳಿದ್ರ ಹೆಸರು?
Avocado.
Avocado.
ಅಬಕಾಡೋ ಅಲ್ಲ ಕಂಡ್ರು, avocado. Butter fruit, butter fruit
Avocado. Is it, is it my son? Is it done yet?
ಚೆನ್ನಾಗಿದ್ದವ?
ಹೌದು ಮನೆ.
ಮನೆ ಹೆಂಗಿದ್ದ? ನನ್ ಮಾಡಪ್ಪಾಜಿ, ಚೆನ್ನಾಗಿದೆ.
Um, is it good?
ಹ್ಮ್ ಕಲಬುರ್ಗಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಇವಾಗ ಚಿರುನಿಕ್ಕುಗೆ ಬಟ್ಟೆ ನೋಡೋಣ ಅಂತ. ಈ ಕಡೆ ಹೋಗಂಗೆ ಇಲ್ಲ ಗರ್ಲ್ಸು, ಸೊ ಈ ಕಡೆ ಬಾಯ್ಸ್ ನೋಡ್ತಾ ಇದೀವಿ ಯಾವ್ದು ತಗೊಳ್ಳೋದು ಅಂತ. ನಡಿ ಪಚ್ಚಿ. ಓಯ್ ರಾಜ್ಕುಮಾರ, ರಾಜ್ಕುಮಾರ
ತಲೆ ಎತ್ತು.
ಯಾರಕ್ಕೆ ವೆಡ್ಡಿಂಗು ನಿಮ್ಗ?
ಅವ್ರ ಮಾವಂದ.
Okay okay.
ಸ್ವಲ್ಪ
Size correct. See sir, size.
ನಿಕ್ಕು ಈ ಬಟ್ಟೆ ನೋಡೇ ಇಲ್ಲ, ಹೆಂಗ್ ಕಾಣುತ್ತಾರೆ ಈ ತರ ಅಂತ. ಮೊಬೈಲ್ ಜೋಬ್ಗ ಕರಿ.
No sir, next size. Perfect size. It is uh, stomach itself tight.
ಇದು ಎಷ್ಟು ಇದು ಸೈಜು? ಫೈವಾ ಸಿಕ್ಸಾ?
Six.
ನೆಕ್ಸ್ಟ್ ನೆಕ್ಸ್ಟ್ ಸೈಜ್ ನೋಡ್ರಿ
So ಅಲ್ಲ ಸೆವೆನ್ ಬರಲ್ಲ, eight, six.
ಆಗುತ್ತಾ?
Ah. If you put the hand straight, it will come inside.
ದೊಡ್ಡದವ?
Like that only. I sir button ಕೊಡು.
ಇಲ್ಲಿ ಲೂಸ್. Shopping ಒಂದು ಅರ್ಧ ಅರ್ಧ Shopping ಮುಗಿಸ್ಕೊಂಡ್ಬಿಟ್ಟು ಇವಾಗ ಮಧ್ಯಾಹ್ನ ಲಂಚು ಬಂದೀವಿ. ಇದು ಯಾವ್ದ್ರಿ ಹೋಟೆಲ್ ನಿಮ್ಗೆ ಗೊತ್ತಲ್ಲ? ಕುಮಾರ್ ಕರ್ಕೊ ಬಂದಿರೋ ಹೋಟೆಲ್ ಇದು,
ಜನತಾ ಹೋಟೆಲ್.
ಜನತಾ ಹೋಟೆಲಾ? ಜನತಾ ಹೋಟೆಲ್. ಸೊ ನಾನು ಮೀಲ್ಸ್, ಫುಲ್ ಮೀಲ್ಸ್ ತಗೊಂಡವನಿ. ಇವರೆಲ್ಲ ದೋಸೆ, ಚಟ್ನಿ, ವಡೆ ತಿಂದು ತಿಂದು ಎಲ್ಲ ಎರಡೆರಡನೇ ಪ್ಲೇಟ್ ತಗೊಂಡವ್ರಪ್ಪ.
Really good.
ಚೆನ್ನಾಗಿದೆ. ತಿನ್ಕೊಂಬಿಟ್ಟು ಕಂಟಿನ್ಯೂ ಮಾಡ್ಬೇಕು ಶಾಪಿಂಗು. ಸ್ವಲ್ಪ ತೊಗೊಂಡ್ವಿ, ಇನ್ನು ಸ್ವಲ್ಪ ತೊಗೊಬೇಕು.
Not full.
ಇದು ಫಿನಿಶ್ ಮಾಡಬೇಕು.
No.
No. ಇವಾಗ ನಾವು ಮಾನ್ಯ ಮಾನ್ ಯಾವ್ದ್ರಿ ಮಾನ್ಯವರ ಮಾನ್ಯವರ್ ಕಮೆಂಟ್ ಹಾಕಿದ್ರಲ್ಲ, ಇಲ್ಲಿ ಚೆನ್ನಾಗಿರ್ತವೆ ಅಂದ್ಬಿಟ್ಟು ಬಂದೀವಿ. ಕುಮಾರು ಸೆಲೆಕ್ಟ್ ಮಾಡೋರೆ, ನನ್ನ ತಮ್ಮನೂ ತಗೊತಾವನೆ. ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ ನೋಡಿದ್ವಿ. ನಾನು ಯಾವಾಗೂ ಬಂದಿರಲಿಲ್ಲ ಈ ಸ್ಟೋರ್ಗೆ. ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ ಎಲ್ಲ. ಕುಮಾರು ತಗೊಂಬಿಟ್ಟು ಟ್ರಯಲ್ ಮಾಡಿ ಫುಲ್ಲು ನೋಡಲ್ಲಿ ಇಟ್ಟವ್ರೆ ನೋಡಿ. ಮದುವೆ ಹುಡ್ಗನೂ ತಗೊತಾವನೆ ನೋಡಿ. ನಮ್ಮ ಕುಮಾರ್ ಹಾಕಿರೋದು ನೋಡ್ಬಿಟ್ಟು ನಾನೊಂದು ತಗೊತೀನಿ ಅಂತ ಅಂದ್ಬಿಟ್ಟು ಅವನೊಂದು ತಗೊತಾವನೆ. ಚೆನ್ನಾಗಿದೆ. Thank you comment ಮಾಡಿದ್ದಕ್ಕೆ. ಮಕ್ಕಳು ಇದ್ದಾವೆ. ಇದು ನೋಡ್ರಿ ಎಷ್ಟಿದಿದು.
ಎಂಟು ಸಾವಿರ ಐದು ಸಾಕುತ್ತೆ ಅಂತ. ಹ್ಞೂ.
ಇವೆಲ್ಲ ಮಕ್ಕಳು.
ಸಿಂಪಲ್.
ಅವ್ರು ಇವಾಗ ಹೊರಗಡೆ ಹೇರ್ ಕಟ್ ಮಾಡಿಸ್ಕೊತವ್ರೆ. ನಾನು ಫೇಶಿಯಲ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಹೊರಗಡೆ ಮಾತಾಡೋದಕ್ಕೆ ಫುಲ್ಲು ಸೌಂಡ್ ಸಾಂಗ್ ಬರ್ತಿದೆ, ಕಾಪಿರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಮಾತಾಡಿಲ್ಲ ಫ್ರೆಂಡ್ಸ್ ಅಷ್ಟೇ. ಸೊ ಇವಾಗ ನಾನು ಫೇಶಿಯಲ್ ಮಾಡಿಸ್ಕೊಂಬಿಡೋಣ ಅಂತ ಮಾಡಿಸ್ತಿದ್ದೀನಿ. ಯಾವುದೋ ಹೈಡ್ರಾ ಫೇಶಿಯಲ್ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ, ಮಾಡಿಸ್ಕೊಳ್ಳಿ ಮೇಡಮ್ ಅಂದರು. ನಾಲ್ಕು ಇನ್ನೇನು ಐದು ವರ್ಷ ಆಯಿತು ನಾನು ಫೇಶಿಯಲ್ ಮಾಡಿಸಿ. ಸೊ ಇನ್ನೇನು ಮದುವೆ ಅಲ್ಲ, ಸ್ವಲ್ಪ ಚಿಗಿ ಚಿಗಿ ಅನ್ನೋಣ ಅಂದ್ಬಿಟ್ಟು ಮಾಡಿಸ್ತಿದ್ದೀನಿ. ನೋಡೋಣ ಎಷ್ಟು ಏನೋ ಗೊತ್ತಿಲ್ಲ ಕಾಸ್ಟ್ ಎಲ್ಲ, ಅದೆಲ್ಲ ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟಾಯಿತು ಏನು ಎತ್ತ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟು. ಸೊ ಇವಾಗ ಶುರು ಮಾಡ್ತಾರೆ. ಇನ್ನು ಬಂದಿರೋದು ಇದು ಸಲೂನ್ ಬಂದ್ಬಿಟ್ಟು ಗ್ರೀನ್ ಟ್ರೆಂಡ್ಸ್ ಅಂತ ಅಂದ್ಬಿಟ್ಟು ನಮ್ಮದು ತಂಗಿ ಹೇಳಿದ್ದು ಚೆನ್ನಾಗಿರುತ್ತೆ ಹೋಗಿ ಅಂತ ಬಂದಿದ್ದೀವಿ ಇಲ್ಲಿಗೆ. ಆಯಿತಾ, ಫೇಶಿಯಲ್ ಮಾಡಿಸ್ಕೊಂಬಿಟ್ಟು ಸಿಗ್ತೀವಿ. ಬಾಯ್. ಸೊ ಬ್ಯೂಟಿ ಪಾರ್ಲರಿಂದ ಎಲ್ಲ ಬಂದಮೇಲೆ ವೀಡಿಯೋನೇ ಮಾಡಿಲ್ಲ ನಾನು. ಆ್ಯಕ್ಚುಲಿ ಊರಿಗೆ ಬಂದು ಆಲ್ಮೋಸ್ಟ್ ಒಂದು ವಾರದ ಮೇಲೆ ಆಯಿತು. ಮದುವೆನೇ ಆಗೋಗಿದೆ ಫ್ರೆಂಡ್ಸ್. ಮದುವೆ ವೀಡಿಯೋ ಎಲ್ಲ ಹಾಕ್ತೀನಿ. ವೀಡಿಯೋ ನನಗೆ ಒಂದು ಆರು ನಿಮಿಷ ಅಷ್ಟೇ ಇತ್ತು. ಸೊ ಅದಕ್ಕೆ ಮುಂದೆ ಕಂಟಿನ್ಯೂ ಮಾಡಿರಲಿಲ್ಲ ಮನೆಗೆ ಬಂದ್ಬಿಟ್ಟು. ಅದಕ್ಕೆ ಇವಾಗ ಕಂಟಿನ್ಯೂ ಮಾಡೋಣ, ಮುಂದಿಂದ ಏನಾಯಿತು ಅಂತ ಹೇಳೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಸೊ ಬಂದ್ವಲ್ಲ, ಊರಿಗೆ ಬಂದಿದ್ದು ನಾನು ಕುಮಾರ್, ಸಾರಿ ಕುಮಾರ್ ಬಂದಿಲ್ಲ, ನಾನು ಚಿರುನಿಕು ಮೂರೇ ಜನ ಬಂದ್ವಿ. ಕುಮಾರ್ ಸ್ಟ್ಯಾಂಪಿಂಗ್ ಇದೆ ಅಂತ ಅಂದ್ಬಿಟ್ಟು ಚೆನ್ನೈಗೆ ಹೋಗಿದ್ರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನೋಡಿ ನಮ್ಮ ಮಕ್ಕಳು ಕಿರ್ಚಾಡ್ತಾವ್ರೆ, ಸುಮ್ಮನೆ ಸೈಲೆಂಟಾಗಿ ಒಂಚೂರು ಮಾತಾಡ್ತಾವನೆ ಇಲ್ಲಿ.
ಮಾನ್ಯವರ್ಗೆ ಹೋಗಿದ್ವಲ್ಲ, ಮಾನ್ಯವರಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದ್ದು, ತುಂಬ ಇಷ್ಟ ಆದವು ನಮಗೆ. ಮತ್ತೇನಪ್ಪ ಅಂದರೆ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತು, ಬಟ್ಟೆಗಳಿಗೆ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ಅಂದರೆ ದುಡ್ಡಿಗೆ ತಕ್ಕಂಗೆ ಚೆನ್ನಾಗಿದ್ದು, ಚೆನ್ನಾಗಿಲ್ಲ ಅಂತ ಏನಿರಲಿಲ್ಲ. ಕುಮಾರು ಮತ್ತು ನನ್ನ ತಮ್ಮ ತಗೊಂಡ್ರು, ಚಿರುನಿಕ್ಕಿಗೆ ಒಂದೊಂದು ಡ್ರೆಸ್ ತಗೊಂಡ್ರು. ಸೊ ಅಪ್ಪ ಮಕ್ಕಳಿಂದ ಒಂದೂವರೆ ಲಕ್ಷ, ಒಂದು ಲಕ್ಷದ ನಲ್ವತ್ತೇಳು ಸಾವಿರ ರೂಪಾಯಿ ಶಾಪಿಂಗ್ ಮಾಡೋರೆ ಅಪ್ಪ ಮಕ್ಕಳು, ಕುಮಾರು, ಚಿರು, ನಿಕ್ಕು ಮೂರೇ ಜನ. ನಾನೇನು ತಗೊಂಡಿಲ್ಲ. ನಾನು ಒಂದೆರಡು ಸೀರೆ ಮತ್ತು ಒಂದು ಲೆಹಂಗಾ ಹಂಗೆ ತಗೊಂಡೆ. ಕುಮಾರೇ ತಗೊಟ್ರು, ಚೆನ್ನಾಗಿದ್ದಾವೆ ತಗೋ ಅಂದ್ಬಿಟ್ಟು. ಅಂದರೆ ಈಗ ಮದುವೆಗೆ ಅಂತ ತಗೊಂಡಿಲ್ಲ, ಚೆನ್ನಾಗಿದ್ದಾವೆ ತಗೋ, ಯು ಎಸ್ಗೆ ಹೋದಾಗ ತಗೊಂಡೋದ್ರೆ ಆಯಿತು ಅಂತ ಅಂದ್ಬಿಟ್ಟು ಹೋ ತೊಗೊಂಡು ಬಂದ್ವಿ. ಚೆನ್ನಾಗಿತ್ತು ಮಾನ್ಯವರದಲ್ಲಿ, ಚೆನ್ನಾಗಿದ್ದು. ಮತ್ತು ಫೇಶಿಯಲ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ರೆ, ಚೆನ್ನಾಗಿ ಮಾಡಿದ್ರು ಎಲ್ಲ. ಅಂದರೆ ಚೆನ್ನಾಗಿದೆ, ಮಾಡಿರೋದು ಚೆನ್ನಾಗಿದೆ, ಸ್ವಲ್ಪ ರಿಸಲ್ಟ್ ಗೊತ್ತಾಗ್ತಿದೆ ಅಂದರು ಮನೇಲಿ. ಏನೋ ಗೊತ್ತಿಲ್ಲ ನೋಡಿ ಫ್ರೆಂಡ್ಸ್, ಅಂದರೆ ಈಗ ಮುಖನೂ ತೊಳೆದಿಲ್ಲ ನಾನು. ಅದ್ಬಿಟ್ಟು ಏನೇನು ತೊಗೊಂಡ್ರು ಎಲ್ಲ ಅಂತ ನಾವೇ, ನಾನು ಸೀರೆ ಮದುವೆ ಸೀರೆ ಯಾವ್ಯಾವ್ದು ಹಾಕ್ಕೊತೀನಿ ಅಂತ ಅಂದ್ಬಿಟ್ಟೆಲ್ಲ ಮದುವೆಲೆ ಮದುವೆ ವೀಡಿಯೋ ಹಾಕ್ತೀನಿ ನೋಡೋರಂತೆ. ಮತ್ತು ಸಪ್ರೇಟಾಗಿ ಬ್ಲೌಸ್ಗಳು ಸೀರೆ ಅದೆಲ್ಲ ನಾನು ನಿಮಗೆ ಸಪ್ರೇಟಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ, ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಗೊತ್ತಲ್ಲ ಫ್ರೆಂಡ್ಸ್, ಮದುವೆ ಮನೆ ಅಂತ ಅಂದರೆ ವೀಡಿಯೋ ಮಾಡ್ಕೊತೀನಿ, ಆ ವೀಡಿಯೋ ಅಪ್ಲೋಡ್ ಮಾಡೋದೇ ಲ್ಯಾಪ್ಟಾಪ್ ಕಾಪಿ ಮಾಡ್ಕೊಂಬಿಟ್ಟು ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಆಗ್ತಿಲ್ಲ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅದು ಇದು ಅದು ಇದು ಕೆಲಸ ಅಂದ್ಬಿಟ್ಟು ಆಯ್ತಾನೇ ಇಲ್ಲ. ಯಾವಾಗಿನ ವೀಡಿಯೋ ಯಾವಾಗ ಅಪ್ಲೋಡ್ ಮಾಡೋಂಗೆ ಆಗ್ತಿದೆ. ಸೊ ಅಪ್ಲೋಡ್ ಮಾಡ್ತೀನಿ, ಸ್ವಲ್ಪ ಲೇಟಾಗಾದ್ರೂ ಅಪ್ಲೋಡ್ ಮಾಡ್ತೀನಿ. ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊತಿದ್ದೀನಿ, ಟೈಮ್ ಆಯ್ತಿಲ್ಲ ಅಷ್ಟೇ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಸೊ ಇಷ್ಟೇ ಚೆನ್ನಾಗಿತ್ತು. ಮತ್ತು ಇಲ್ಲಿ ಮದುವೆ ಮನೆ ಅಂದಮೇಲೆ ಗೊತ್ತಲ್ಲ ಎಷ್ಟೊಂದು ಕೆಲಸಗಳೆಲ್ಲ ಇರ್ತವೆ. ಬಂದಿದ್ದೀವಿ. ಮತ್ತು ಆವಾಗ ನಾನೆಲ್ಲ ವೀಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ ಅಲ್ಲ, ಬೆಂಗಳೂರಿಂದ ಬಂದ್ಬಿಟ್ವಿ, ಅವತ್ತು ನೈಟೇ ಬಂದ್ಬಿಟ್ವಿ. ಕುಮಾರ್ ಬರಲ್ಲ ಅಂತಲೇ ಹೇಳಿದ್ನಲ್ಲ. ಬಂದು ಇವಾಗ ಕುಮಾರ್ ಬರ್ತಾವ್ರೆ, ಹೊರಗಡೆ ಹೋಗಿದ್ರು. ನೋಡಿ ನೋಡಿ. ಸೊ ಇಷ್ಟ ಫ್ರೆಂಡ್ಸ್ ವೀಡಿಯೋ. ಏನೇನು ನಾನು ಏನೇನು ತೊಗೊಂಡೆ, ಚಿರು ಚಿರುನಿಕ್ಕಿಗೆ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡ್ವಿ, ಬಟ್ಟೆಗಳು ಒಂದಷ್ಟು ಜಾಸ್ತಿನೇ ತೊಗೊಂಡವ್ರೆ, ಒಂದು ನಾಲ್ಕೈದು ಜೊತೆ ಆ ಥರ. ಅಂದರೆ ಒಂದಿಲ್ಲ ಅಂದರೆ ಒಂದು ಹಾಕೋಣ, ಇಲ್ಲ ಅಂದರೆ ಮಕ್ಳಿಗೆ ತಾನೇ ಜಾಸ್ತಿ ಇದ್ರೇನು ಅಲ್ಲಿ ಯು ಎಸ್ಗೆ ಹೋಗ್ತೀವಲ್ಲ ಅಲ್ಲಿ ತೊಗೊಂಬಿಟ್ಟು ಅಲ್ಲಿ ಹಬ್ಬ ಗಿಬ್ಬಗಳಿರ್ತಾವಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡ್ರು. ಸೊ ಇನ್ನು ಯು ಎಸ್ಗೆ ಹೋಗೋಕ್ಕೆ ಶಾಪಿಂಗ್ ಶುರು ಮಾಡಬೇಕು, ಇನ್ನೂ ಏನೂ ತೊಗೊಂಡಿಲ್ಲ, ಅಲ್ಲಿಗೆ <laughs> ಶಾಪಿಂಗ್ ಶುರು ಮಾಡಿಲ್ಲ. ಸದ್ಯಕ್ಕೆ ಮದುವೆ ಎಲ್ಲ ಮುಗಿಸ್ಕೊಳ್ಳೋಣ, ಆಮೇಲೆ ಮುಂದಕ್ಕೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು.
It's not a piece.
ಇಷ್ಟೇ ಫ್ರೆಂಡ್ಸ್, ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟು ವೀಡಿಯೋ ಬಂದ್ಬಿಟ್ಟು ಅರ್ಶಿನ ಶಾಸ್ತ್ರದ್ದು ಅದು ಹಾಕ್ತೀನಿ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಚಿರು ಚಿರು ನಿಕ್ಕು, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ
Please, please like ಮಾಡಿ, Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye bye. Heart heart, take care.
ನಮ್ಮ.
ಹ್ಞೂ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.